ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ಜೀವಕ್ರಿಯೆಗಳು ಪಾಠದ ಉಸಿರಾಟ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಉಸಿರಾಟದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ಜೀವಕ್ರಿಯೆಗಳು ಪಾಠದ ಕೆಲವೊಂದು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನೀಡ್ತೀನಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಉಸಿರಾಟ. ಹಾಗಾದ್ರೆ ಉಸಿರಾಟ ಎಂದರೇನು? ಉಸಿರಾಟ ಅಂತಂದ್ರ ಗ್ಲುಕೋಸ್ ನಮ್ಮ ದೇಹದಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಕ್ರಿಯೆಗೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಂದ್ರೆ ಉಸಿರಾಟ ಅಂತ ಹೇಳಿ ಅಂತ ಕರಿತೀವಿ. ಉಸಿರಾಟ ಅಂತಂದ್ರ ಗ್ಲುಕೋಸ್ ಅದು ಏನದ ಅಂತಂದ್ರೆ ನಮ್ಮ ದೇಹದಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿ, ಗ್ಲುಕೋಸ್ ನಮ್ಮ ದೇಹದಲ್ಲಿರುವ ಆಕ್ಸಿಜನ್ ಜೊತೆಗೆ ವರ್ತಿಸಿ ಅದು ಶಕ್ತಿಯನ್ನ ಬಿಡುಗಡೆ ಮಾಡ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಾರೆ ಉಸಿರಾಟ ಅಂತ ಹೇಳಿ ಅನ್ನೋದಂತರ ಕರಿತೀವಿ. ಈ ಒಂದು ಉಸಿರಾಟದಲ್ಲಿ ಎರಡು ವಿಧಗಳನ್ನ ಹೊಂದಿರತಕ್ಕಂಥದ್ದು. ಒಂದೇನದ ಅಂತಾರ ವಾಯುವಿಕ ಉಸಿರಾಟ, ಮತ್ತೊಂದೇನದ ಅಂತಾರ ಅವಾಯುವಿಕ ಉಸಿರಾಟ. ಈ ಒಂದು ವಾಯುವಿಕ ಉಸಿರಾಟಕ್ಕೆ ಏನದ ಅಂತಾರ ಆಮ್ಲಜನಕ ಸಹಿತ ಉಸಿರಾಟ ಅಂತ ಕೂಡ ಏನದ ಅಂತಾರ ಕರೆಯಲಾಗ್ತದೆ. ವಾಯುವಿಕ ಉಸಿರಾಟ ಅಂತಂದ್ರ ಒಂದೇ, ಆಮ್ಲಜನಕ ಸಹಿತ ಉಸಿರಾಟ ಅಂತಂದ್ರ ಒಂದೇ. ಅದೇ ರೀತಿ ಏನದ ಅಂತಾರ ಅವಾಯುವಿಕ ಉಸಿರಾಟ, ಅದಕ್ಕೆ ಏನದ ಅಂತಾರ ಆಮ್ಲಜನಕ ರಹಿತ ಉಸಿರಾಟ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಈ ಒಂದು ಏನದ ಅಂತಾರ ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟದ ವ್ಯತ್ಯಾಸವನ್ನ ಬರೀರಿ ಅಂತ ಹೇಳಿ ಏನದ ಅಂತಾರ ನಿಮಗೆ ಮೂರರಿಂದ ನಾಲ್ಕು ಮಾರ್ಕ್ಸ್ ಏನದ ಅಂತಾರ ಕೇಳಬಹುದು. ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟದ ವ್ಯತ್ಯಾಸವನ್ನ ಬರೀರಿ ಅಂತ ಹೇಳಿ ಅದನ್ನ ಮೂರರಿಂದ ನಾಲ್ಕು ಮಾರ್ಕ್ಸ್ ಕೇಳಬಹುದು. ಅದರಿಂದ ಇದು ಏನದ ಅಂತಾರೆ ಸರಿಯಾಗಿ ಏನದ ಅಂತಾರ ನೋಡ್ಕೊಳ್ಬೇಕು. ಅದಕ್ಕೆ ಏನದ ಅಂತಾರೆ ಇದಕ್ಕ ವ್ಯತ್ಯಾಸಗಳನ್ನ ಬರಿಬೇಕಂತಾರ ಅದಕ್ಕ ಟೇಬಲ್ ಅನ್ನ ಹಾಕೊಂಡು ಒಂದ್ ಕಡೆ ಏನದ ಅಂತಾರ ವಾಯುವಿಕ ಉಸಿರಾಟ, ಮತ್ತೊಂದ್ ಕಡೆ ಏನದ ಅಂತಾರ ಅವಾಯುವಿಕ ಉಸಿರಾಟ ಅಂತ ಹೇಳಿ ಏನದ ಅಂತಾರ ಬರ್ಕೊಳ್ಬೇಕು. ಅವಾಗ ಏನದ ಅಂತಾರ ವಾಯುವಿಕ ಉಸಿರಾಟ, ಅದರಲ್ಲಿ ಒಂದನೇದು ವಾಯುವಿಕ ಉಸಿರಾಟವು ಆಕ್ಸಿಜನ್ ಉಪಸ್ಥಿತಿಯಲ್ಲಿ ನಡೆಯುತ್ತದೆ. ವಾಯುವಿಕ ಉಸಿರಾಟ ನಡಿಬೇಕಂತಾರ ಅದು ಆಕ್ಸಿಜನ್ ನ ಉಪಸ್ಥಿತಿಯಲ್ಲಿ ಏನದ ಅಂತಾರ ನಡೀತದೆ. ಅದೇ ಅವಾಯುವಿಕ ಉಸಿರಾಟ ಏನದ ಅಂತಾರ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ನಡೆಯುತ್ತದೆ. ಅವಾಯುವಿಕ ಉಸಿರಾಟ ಏನದ ಅಂತಾರ ಆಕ್ಸಿಜನ್ ನ ಅನುಪಸ್ಥಿತಿಯಲ್ಲಿ ಏನದ ಅಂತ ನಡೆಯುತ್ತದೆ. ಇದು ಒಂದು ವ್ಯತ್ಯಾಸ. ಎರಡನೇದು ವಾಯುವಿಕ ಉಸಿರಾಟ.
ಗ್ಲುಕೋಸ್ ಸಂಪೂರ್ಣವಾಗಿ ಉತ್ಕರ್ಷಣೆ ಹೊಂದುತ್ತದೆ. ಅಂದ್ರೆ ವಾಯುವಿಕ ಉಸಿರಾಟದಲ್ಲಿ ಗ್ಲುಕೋಸ್ ಸಂಪೂರ್ಣವಾಗಿ ಉತ್ಕರ್ಷಣೆ ಹೊಂದುತ್ತದೆ. ಆದ್ರ ಅದೇ ಏನದ ಅಂತಾರ ಅವಾಯುವಿಕ ಉಸಿರಾಟದಲ್ಲಿ ಗ್ಲುಕೋಸ್ ಅಪರಿಪೂರ್ಣವಾಗಿ ಉತ್ಕರ್ಷಣೆ ಹೊಂದುತ್ತದೆ. ಅಂದ್ರೆ ಪೂರ್ಣವಾಗಿ ಉತ್ಕರ್ಷಣೆಯನ್ನ ಹೊಂದುವುದಿಲ್ಲ, ಯಾಕಂತರ ಅದು ಆಕ್ಸಿಜನ್ ರಹಿತ ಉಸಿರಾಟವನ್ನು ಹೊಂದಿರತಕ್ಕಂಥದ್ದು. ಮೂರನೇದು, ವಾಯುವಿಕ ಉಸಿರಾಟದ ಕೊನೆಯಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಇದೇನದ ಅಂತಾರ ಬಿಡುಗಡೆ ಆಗುತ್ತದೆ. ಯಾವುದು? ವಾಯುವಿಕ ಉಸಿರಾಟದ ಕೊನೆಯಲ್ಲಿ ಏನಾಗ್ತದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಮತ್ತೇನದ ಅಂತಾರ ನೀರು ಇದೇನದ ಅಂತಾರ ಬಿಡುಗಡೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಅವಾಯುವಿಕ ಉಸಿರಾಟದ ಕೊನೆಯಲ್ಲಿ ಏನಾಗ್ತದ ಅಂತಾರ ಇಥೈಲ್ ಆಲ್ಕೋಹಾಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಇದು ಉಂಟಾಗುತ್ತದೆ. ಅವಾಯುವಿಕ ಉಸಿರಾಟದ ಕೊನೆಯಲ್ಲಿ ಏನ್ ಬಿಡುಗಡೆ ಆಗ್ತದ ಅಂತಂದ್ರ ಇಥೈಲ್ ಆಲ್ಕೋಹಾಲು ಮತ್ತು ಕಾರ್ಬನ್ ಡೈಆಕ್ಸೈಡ್ ಇದೇನದ ಅಂತ ಉತ್ಪನ್ನಗಳು ಏನದ ಅಂತಾರ ಬಿಡುಗಡೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ವಾಯುವಿಕ ಉಸಿರಾಟದಲ್ಲಿ ಅಧಿಕ ಶಕ್ತಿ ಬಿಡುಗಡೆ ಆಗುತ್ತದೆ. ಅಂದ್ರೆ ವಾಯುವಿಕ ಉಸಿರಾಟದಲ್ಲಿ ಇಲ್ಲಿ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಶಕ್ತಿ ಬಿಡುಗಡೆ ಆಗುತ್ತದೆ. ಆದ್ರೆ ಅದೇ ಅವಾಯುವಿಕ ಉಸಿರಾಟದಲ್ಲಿ ಇಲ್ಲಿ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆ ಆಗುತ್ತದೆ. ಇಷ್ಟು ವ್ಯತ್ಯಾಸಗಳೇನದ ಅಂತ ನಿಮ್ಗೆ ಮೂರರಿಂದ ನಾಲ್ಕು ಮಾರ್ಕ್ಸ್ ಕೇಳ್ಬೋದು. ಅದರಿಂದ ಆ ಒಂದು ವ್ಯತ್ಯಾಸಗಳನ್ನ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರೆ ನಿಮಗೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರ ಆರು ಪಾಯಿಂಟ್ ನಾಲ್ಕು ಆರು ಪಾಯಿಂಟ್ ನಾಲ್ಕು ಈ ಒಂದು ಚಟುವಟಿಕೆಯ ಪ್ರಕಾರ ಏನ್ ಮಾಡ್ಬೇಕಂತಾರ ಎರಡು ಪ್ರಣಾಳಗಳನ್ನ ತೆಗೆದುಕೊಳ್ಬೇಕು. ಇವೆರಡೇನದ ಅಂದ್ರ ಪ್ರಣಾಳಗಳನ್ನ ತೆಗೆದುಕೊಂಡು ಇವೆರಡರಲ್ಲಿ ಏನ್ ಮಾಡ್ಬೇಕಂದ್ರ ಸುಣ್ಣದ ತಿಳಿ ನೀರನ್ನು ಸೇರಿಸಬೇಕು. ಇದ್ರಾಗ ಸುಣ್ಣದ ತಿಳಿ ನೀರು ಹಾಕ್ಬೇಕು, ಈ ಪ್ರಣಾಳದಲ್ಲಿ ಕೂಡ ಸುಣ್ಣದ ತಿಳಿ ನೀರನ್ನ ಹಾಕ್ಬೇಕು. ಹಾಕಿ ಈ ಒಂದನೇ ಪ್ರಣಾಳ ಅಂತಾರ ಇದು ಎ ಪ್ರಣಾಳ, ಇದಕ್ಕೆ ಏನದ ಅಂತಾರ ಬಿ ಪ್ರಣಾಳ ಅಂತ ಹೇಳಿ ಅಂತ ಹೆಸರನ್ನ ಕೊಡಬೇಕು. ಎ ಪ್ರಣಾಳಕ್ಕೆ ಏನದ ಅಂತಾರ ಪಿಚಕಾರಿ ಸಹಾಯದಿಂದ, ಅಂದ್ರೆ ಸಿರಿಂಜ್ ಪಿಚಕಾರಿ ಸಹಾಯದಿಂದ ಅದಕ್ಕೆ ಏನ್ ಮಾಡ್ಬೇಕಂದ್ರ ಈ ಒಂದು ಸುಣ್ಣದ ತಿಳಿ ನೀರಿಗೆ ಏನದ ಅಂತಾರ ಗಾಳಿಯನ್ನ ಊದ್ಬೇಕು. ಅದೇ ರೀತಿ ಏನದ ಅಂತಾರ ಈ ಒಂದು ಬಿ ಪ್ರಣಾಳದಲ್ಲಿರ್ತಕ್ಕಂತ ಸುಣ್ಣದ ತಿಳಿ ನೀರಿಗೆ ಇದಕ್ಕೂ ಕೂಡ ಏನ್ ಮಾಡ್ಬೇಕಂದ್ರ ಒಂದು ನಳಿಕೆಯ ಮೂಲಕ ಇದಕ್ಕೆ ಏನ್ ಮಾಡ್ಬೇಕಂದ್ರ ಬಾಯಿಯಿಂದ, ನಮ್ಮ ಬಾಯಿಯಿಂದ ಇದಕ್ಕೆ ಏನ್ ಮಾಡ್ಬೇಕಂದ್ರ ಗಾಳಿಯನ್ನ ಊದ್ಬೇಕು, ಗಾಳಿ ಹಾಕ್ಬೇಕು. ಅವಾಗ ಏನದ ಅಂತಾರ ಅದು ಯಾವ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ, ಸುಣ್ಣದ ನೀರು ಯಾವ ಬಣ್ಣಕ್ಕೆ ಪರಿವರ್ತನೆ ಆಗುತ್ತೆ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಸುಣ್ಣದ ತಿಳಿ ನೀರು ಅದು ಹಾಲಿನ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಸುಣ್ಣದ ತಿಳಿ ನೀರು ಇದು ಏನದ ಅಂತಾರ ಪಿಚಕಾರಿ ಸಹಾಯದಿಂದ ನಾವು ಗಾಳಿಯನ್ನು ಹಾಕಿದಾಗ ಅಥವಾ ಬಾಯಿ ಮೂಲಕ ಗಾಳಿಯನ್ನು ಹಾಕಿದಾಗ ಆ ಒಂದು ಸುಣ್ಣದ ತಿಳಿ ನೀರು ಏನದ ಅಂತಾರ ಅದು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಹಾಗಾದ್ರೆ ಅದು ಹಾಲಿನ ಬಣ್ಣಕ್ಕೆ ಬದಲಾವಣೆ ಆಗಲು ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತದೆ?
ಯಾವಾಗ ಏನದ ಅಂತಾರ ನಾವು ಪಿಚಕಾರಿಯ ಸಹಾಯದಿಂದ ಅಂದ್ರೆ ಸಿರಂಜಿನ ಸಹಾಯದಿಂದ ನಾವು ಗಾಳಿಯನ್ನ ಹಾಕಿದಾಗ ಅವಾಗ ಅದು ಸುಣ್ಣದ ತಿಳಿ ನೀರು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಆದ್ರ ಇದಕ್ಕೆ ಏನದ ಅಂತಾರ ಹೆಚ್ಚಿನ ಗಾಳಿ ಮತ್ತೇನದ ಅಂತಾರ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತದೆ. ಏಕೆಂದರೆ ಇಲ್ಲಿ ಏನದ ಅಂತಾರ ವಾತಾವರಣದಲ್ಲಿ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಏನದ ಅಂತಾರ ಕಡಿಮೆ ಅದ. ಆದ್ದರಿಂದ ಇದಕ್ಕೆ ಹೆಚ್ಚು ಗಾಳಿಯನ್ನ ಹಾಕ್ಬೇಕಾಗ್ತದ ಮತ್ತು ಹೆಚ್ಚು ಸಮಯದವರೆಗೆ ಏನದ ಅಂತಾರ ಗಾಳಿಯನ್ನ ಊದ್ಬೇಕಾಗ್ತದ. ಆದ್ದರಿಂದ ಇದು ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತದೆ. ಯಾವುದು ಪಿಚಕಾರಿಯ ಸಹಾಯದಿಂದ ಗಾಳಿ ಹಾಕ್ಲತ್ತಿದ್ದೇವೆ ಎ ಪ್ರಣಾಳಕ್ಕ, ಆ ಪ್ರಣಾಳದಲ್ಲಿರ್ತಕ್ಕಂತ ಸುಣ್ಣದ ತಿಳಿ ನೀರು ಹಾಲಿನ ಬಣ್ಣಕ್ಕೆ ಬದಲಾವಣೆ ಆಗಲು ಅದೇನದ ಅಂತಾರ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತದೆ. ಆದ್ರ ಅದೇನದ ಅಂತಾರ ಬಿ ಪ್ರಣಾಳಕ್ಕೆ ಸುಣ್ಣದ ತಿಳಿ ನೀರು ಅದ, ಅದು ಬಾಯಿಯ ಮೂಲಕ ನಾವೇನದ ಅಂತಾರ ಗಾಳಿನ ಊದಿದಾಗ ಅದೇನದ ಅಂತಾರ ಕಡಿಮೆ ಸಮಯದಲ್ಲಿ ಏನಾಗ್ತದ ಅಂತಾರ ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಏಕೆಂದರೆ ಯಾವಾಗ ನೀವು ಏನದ ಅಂತ ಉಸಿರಾಡಿದಾಗ ಆ ಒಂದು ಉಸಿರಿನಲ್ಲಿ ಏನಂತ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ. ಆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಈ ಒಂದು ಸುಣ್ಣದ ತಿಳಿ ನೀರು ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ಏನದ ಅಂತ ವರ್ತಿಸಿ ಅವಾಗ ಏನದ ಅಂತಾರ ಅದು ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಏನದ ಅಂತ ಬದಲಾವಣೆ ಆಗ್ತದೆ. ಆದ್ದರಿಂದ ಅದು ಹಾಲಿನ ಬಣ್ಣಕ್ಕೆ ಏನದ ಅಂತಾರೆ ಬದಲಾಗುತ್ತದೆ. ಹಾಲಿನ ಬಣ್ಣಕ್ಕೆ ಬದಲಾವಣೆ ಆಗಲು ಕಾರಣವೇನು ಅಂತ ಹೇಳಿ ಕೇಳಬಹುದು. ಏಕೆಂದರೆ ಈ ಒಂದು ಸುಣ್ಣದ ತಿಳಿ ನೀರು ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ವರ್ತಿಸಿ ಅವಾಗ ಏನದ ಅಂತಾರೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಏನದ ಅಂತಾರ ಇದು ಸುಣ್ಣದ ತಿಳಿ ನೀರು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಅದು ಕಡಿಮೆ ಸಮಯದಲ್ಲಿ ಏನದ ಅಂತಾರೆ ಬದಲಾಗುತ್ತದೆ. ಏಕೆಂದರೆ ನಮ್ಮ ಉಸಿರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಏನದ ಅಂತಾರೆ ಕಡಿಮೆ ಸಮಯದಲ್ಲಿ ಏನದ ಅಂತಾರೆ ಅದು ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಅದೇ ರೀತಿ ಏನದ ಅಂತಾರೆ ಮತ್ತೊಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಏನದ ಅಂತಾರ ಆರು ಪಾಯಿಂಟ್ ಐದು. ಆ ಆರು ಪಾಯಿಂಟ್ ಐದು ಚಟುವಟಿಕೆ ಪ್ರಕಾರ ಒಂದು ಪ್ರಣಾಳದಲ್ಲಿ ಏನ್ ಮಾಡ್ಬೇಕಂತಾರ ಈ ಒಂದು ಸಕ್ಕರೆ ದ್ರಾವಣವನ್ನ ಅಥವಾ ಹಣ್ಣಿನ ದ್ರಾವಣವನ್ನ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಅದಕ್ಕೆ ಏನ್ ಮಾಡ್ಬೇಕಂದ್ರ ಈಸ್ಟನ್ನ ಸೇರಿಸ್ಬೇಕು. ಈಸ್ಟನ್ನ ಹಾಕ್ಬೇಕು. ಈಸ್ಟನ್ನ ಸೇರಿಸಿ ನಂತರ ಏನ್ ಮಾಡ್ಬೇಕಂದ್ರ ಇದಕ್ಕೊಂದು ಬಿರಡೆಯನ್ನ ಜೋಡಿಸಿ ಒಂದು ಓರೆ ಆಗಿರ್ತಕ್ಕಂತ ಅಥವಾ ಏನದ ಅಂತಾರ ಸ್ವಲ್ಪ ಓರೆ ಆಗಿರ್ತಕ್ಕಂತ ಒಂದು ನಳಿಕೆಯನ್ನ ತೆಗೆದುಕೊಂಡು ಮತ್ತೊಂದು ಪ್ರಣಾಳದಲ್ಲಿ ಏನ್ ಮಾಡ್ಬೇಕಂದ್ರ ಸುಣ್ಣದ ತಿಳಿ ನೀರನ್ನ ತೆಗೆದುಕೊಳ್ಬೇಕು. ಆ ಸುಣ್ಣದ ತಿಳಿ ನೀರನ್ನ ತೆಗೆದುಕೊಂಡು ಇದು ಬಾಗಿದ ಒಂದು ಗಾಜಿನ ನಳಿಕೆ, ಈ ಬಾಗಿದ ಗಾಜಿನ ನಳಿಕೆನ ತೆಗೆದುಕೊಂಡು ಮತ್ತೊಂದು ಸುಣ್ಣದ ತಿಳಿ ನೀರಿಗೆ ಏನದ ಅಂತಾರ ಅದಕ್ಕ ಸೇರಿಸಬೇಕು. ನಂತರ ಏನದ ಅಂತಾರ ಈ ಒಂದು ಸುಣ್ಣದ ತಿಳಿ ನೀರು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅನ್ನೋದನ್ನ ವೀಕ್ಷಿಸಬೇಕು. ಈ ಸುಣ್ಣದ ತಿಳಿ ನೀರು ಕೂಡ ಏನದ ಅಂತಾರ ಹಾಲಿನ ಬಣ್ಣಕ್ಕೆ ಬದಲಾಗುತ್ತದೆ. ಅಂದ್ರ ಇಲ್ಲಿ ಈ ಒಂದು ಪ್ರಣಾಳದಲ್ಲಿ ಅಂದ್ರೆ ಇದು ಎ ಪ್ರಣಾಳ, ಇದು ಬಿ ಪ್ರಣಾಳ ಅಂತದ. ಈ ಎ ಪ್ರಣಾಳದಲ್ಲಿ ಸಕ್ಕರೆ ಅಥವಾ ಹಣ್ಣಿನ ದ್ರಾವಣವನ್ನು ತೆಗೆದುಕೊಂಡು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಇಷ್ಟನ್ನ ಸೇರಿಸ್ಬೇಕು.
ಸೇರಿಸಿ ಇದರ ಬಾಯಿ ಏನದ ಅಂತಾರ ಬಿರಡೆಯಿಂದ ಮುಚ್ಚಿ ಒಂದು ಬಾಗಿಲ ಗಾಜಿನ ನಳಿಕೆಯ ಮೂಲಕ ಮತ್ತೊಂದು ಪ್ರಣಾಳದಲ್ಲಿ ಮತ್ತೊಂದು ಪ್ರಣಾಳಿಕೆ ಏನದ ಅಂತಾರೆ ಸೇರಿಸ್ಬೇಕು ಆ ಒಂದು ಬಾಗಿಲ ಗಾಜಿನ ನಳಿಕೆ. ಈ ಒಂದು ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲುಕೋಸ್ ವಿಭಜನೆ ಯಾವಾಗ ಏನದ ಅಂತಾರೆ ಈ ಒಂದು ಜೀವಿಗಳು ಶಕ್ತಿಯನ್ನ ಪಡೆಯಲು ವಿವಿಧ ವಿಧಾನಗಳ ಮೂಲಕ ಶಕ್ತಿಯನ್ನ ಪಡೆದುಕೊಳ್ಳುತ್ತವೆ. ಅದರಲ್ಲಿ ಏನದ ಅಂತಾರ ಈ ಎಲ್ಲಾ ಪ್ರಕರಣಗಳಲ್ಲಿ ಮೊದಲ ಹಂತದ ಗ್ಲುಕೋಸ್ ಆರು ಕಾರ್ಬನ್ ಅಣುಗಳನ್ನ ಹೊಂದಿರತಕ್ಕಂತ ಗ್ಲುಕೋಸ್ ಅದೇನದ ಅಂತಾರ ಮೂರು ಕಾರ್ಬನ್ ಅಣು ಪೈರುವೇಟ್ ಆಗಿ ಏನದ ಅಂತಾರ ವಿಭಜನೆ ಹೊಂದುತ್ತದೆ. ಮೊದಲನೇ ಹಂತದಲ್ಲಿ ಆರು ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂತ ಗ್ಲುಕೋಸ್ ಅದು ಮೂರು ಕಾರ್ಬನ್ ಅಣುವಾದ ಪೈರುವೇಟ್ ಆಗಿ ಏನದಂತ ವಿಭಜನೆ ಹೊಂದುತ್ತದೆ. ಇದು ಎಲ್ಲಿ ನಡೀತದೆ ಅಂತಾರ ಕೋಶ ದ್ರವ್ಯದಲ್ಲಿ ನಡೆಯುತ್ತದೆ. ನಂತರದ ಹಂತಗಳಲ್ಲಿ ಏನದ ಅಂತಾರ ಆಕ್ಸಿಜನ್ ನ ಅನುಪಸ್ಥಿತಿಯಲ್ಲಿ ಯಾವಾಗ ಏನದ ಅಂತಾರ ಪೈರುವೇಟ್ ಮೂರು ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂತ ಪೈರುವೇಟ್ ಅದನ್ನ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಏನದ ಅಂತಾರ ವಿಭಜನೆಯನ್ನ ಹೊಂದುತ್ತದೆ. ಅದು ಈಸ್ಟ್ ನಲ್ಲಿ ಏನದ ಅಂತ ನಡೀತದ. ಹುದುಗುವಿಕೆಯ ಸಮಯದಲ್ಲಿ ಹುದುಗುವಿಕೆಯ ಸಮಯದಲ್ಲಿ ಈಸ್ಟ್ ನಲ್ಲಿ ಏನದ ಅಂತಾರ ಆಕ್ಸಿಜನ್ ನ ಅನುಪಸ್ಥಿತಿಯಲ್ಲಿ ಏನದ ಅಂತಾರ ಪೈರುವೇಟ್ ನ ವಿಭಜನೆ ಆಗಿ ಅದು ಎಥನಾಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತೆ ಏನದ ಅಂತಾರ ಶಕ್ತಿಯನ್ನ ಬಿಡುಗಡೆ ಮಾಡುತ್ತದೆ. ಇದು ಎರಡು ಕಾರ್ಬನ್ ಅಣುವಾಗಿ ಏನದ ಅಂತಾರ ವಿಭಜನೆಯನ್ನ ಹೊಂದತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಇದೇ ಮೂರು ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂತ ಪೈರುವೇಟ್ ಇದು ಮೊದಲನೇ ಹಂತ. ನೆಕ್ಸ್ಟ್ ಏನದಂತ ಎರಡನೇ ಹಂತದಲ್ಲಿ ಆಕ್ಸಿಜನ್ ನ ಕೊರತೆ ಇದ್ದಾಗ ಅದು ಎಲ್ಲಿ ಅಂತಾರ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಏನದ ಅಂತಾರ ಪೈರುವೇಟ್ ನ ವಿಭಜನೆಯನ್ನ ಹೊಂದುತ್ತದೆ. ಅದು ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಏನದ ಅಂತಾರ ಶಕ್ತಿಯಾಗಿ ಏನದ ಅಂತಾರ ಬಿಡುಗಡೆಯನ್ನ ಹೊಂದಿರತಕ್ಕಂಥದ್ದು. ಇದು ಮೂರ್ ಕಾರ್ಬನ್ ಅಣುವಾಗಿ ಏನದ ಅಂತಾರ ವಿಭಜನೆಯನ್ನ ಹೊಂದುತ್ತದೆ. ಯಾವಾಗ ಏನದ ಅಂತ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತ ಆಟವನ್ನ ಆಡಿದಾಗ ಅವಾಗ ಏನದ ಅಂತ ನಮ್ಮಲ್ಲಿ ಶಕ್ತಿ ಏನದ ಅಂತಾರ ಕಡಿಮೆ ಪ್ರಮಾಣದಲ್ಲಿ ಹೊಂದಿದಾಗ ಅವಾಗ ಆಕ್ಸಿಜನ್ ನ ಕೊರತೆಯನ್ನು ಹೊಂದಿರತಕ್ಕಂಥದ್ದು. ಅವಾಗ ಏನದ ಅಂತಾರ ನಮ್ಮ ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆಯಾಗಿ ಅದು ಶಕ್ತಿಯನ್ನು ಕೂಡ ಏನದ ಅಂತಾರೆ ಬಿಡುಗಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಮೂರನೇ ಹಂತದಲ್ಲಿ ಈ ಒಂದ್ ಏನದ ಅಂತಾರ ಮೂರ್ ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂಥ ಪೈರುವೇಟ್ ಇದೇನದ ಅಂತಾರ ಆಕ್ಸಿಜನ್ ನ ಉಪಸ್ಥಿತಿಯಲ್ಲಿ ಆಕ್ಸಿಜನ್ ನ ಉಪಸ್ಥಿತಿಯಲ್ಲಿ ಏನದ ಅಂತ ನಡೀತದ. ಅದು ಎಲ್ಲಿ ಅಂತಾರ ಮೈಟೋಕಾಂಡ್ರಿಯಾದಲ್ಲಿ ಏನದ ಅಂತ ಅವಾಗ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಅನ್ನೋದ ಅಂತಾರ ಬಿಡುಗಡೆಯಾಗುತ್ತದೆ.
ಇಲ್ಲಿ ಏನದ ಅಂತಾರ ಆಕ್ಸಿಜನ್ ನ ಅನುಪಸ್ಥಿತಿಯಲ್ಲಿ ಏನದ ಅಂತಾರ ಪೈರುವೇಟ್ ನ ವಿಭಜನೆ ಆಗ್ಲತ್ತದ. ಆದ್ದರಿಂದ ಇದಕ್ಕೆ ಏನದ ಅಂತಾರ ಅವಾಯವಿಕ ಉಸಿರಾಟ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದೇನದ ಅಂತಾರ ಇಲ್ಲಿ ಮೂರ್ ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂತ ಪೈರುವೇಟ್ ಅದು ಆಕ್ಸಿಜನ್ ನ ಉಪಸ್ಥಿತಿಯಲ್ಲಿ ನಡೀತದ. ಆದ್ದರಿಂದ ಇದಕ್ಕೆ ಏನದ ಅಂತಾರ ವಾಯುವಿಕ ಉಸಿರಾಟ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ನಿಮಗೆ ಏನದ ಅಂತಾರ ಪ್ರಶ್ನೆ ಕೇಳ್ಬೋದು, ಏನಂತಾರ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಪೈರುವೇಟ್ ನ ವಿಭಜನೆಯು ಎಲ್ಲಿ ನಡೆಯುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ಎಲ್ಲಿ ನಡೀತದೆ ಅಂತಾರ ಈಸ್ಟ್ ನಲ್ಲಿ ನಡೆಯುತ್ತದೆ. ಮತ್ತು ಅವಾಗ ಆ ಪ್ರಕ್ರಿಯೆಯಲ್ಲಿ ಬಿಡುಗಡೆ ಆಗ್ತಕ್ಕಂತ ಉತ್ಪನ್ನಗಳು ಯಾವುವು ಅಂತ ಹೇಳಿ ಕೇಳ್ಬೋದು, ಅಥವಾ ಏನೇನ್ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಕೇಳ್ಬೋದು. ಎಥನಾಲ್, ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಶಕ್ತಿ ಅನ್ನೋದಂತರ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಈ ಮೂರ್ ಕಾರ್ಬನ್ ಅಣುಗಳನ್ನ ಹೊಂದಿರತಕ್ಕಂಥದ್ದು ಆಕ್ಸಿಜನ್ ಕೊರತೆ ಇದ್ದಾಗ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ ಬಿಡುಗಡೆ ಆಗುತ್ತದೆ. ಅದು ಎಲ್ಲಿ ಅಂತ ಹೇಳಿ ಕೇಳ್ಬೋದು. ಅದು ಎಲ್ಲಿ ಅಂತಾರೆ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ. ಅದೇ ರೀತಿ ಏನದ ಅಂತಾರೆ ಮೂರ್ ಕಾರ್ಬನ್ ಅಣುಗಳನ್ನು ಹೊಂದಿರತಕ್ಕಂತ ಪೈರುವೇಟ್ ಅದೇ ಆಕ್ಸಿಜನ್ ನ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಅದು ಎಲ್ಲಿ ಅಂತ ಹೇಳಿ ಕೇಳ್ಬೋದು. ಅದು ಎಲ್ಲಿ ಅಂತಾರ ಅದು ಮೈಟೋಕಾಂಡ್ರಿಯಾದಲ್ಲಿ ಏನದ ಅಂತಾರ ನಡೀತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಈ ಒಂದು ಉಸಿರಾಟದ ಅಂದ್ರೆ ವಾಯುವಿಕ ಉಸಿರಾಟವು ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜೀವಿಗಳು ವಿವಿಧ ಪ್ರಕ್ರಿಯೆಗಳ ಮೂಲಕ ಆ ಒಂದು ಅನಿಲದ ವಿನಿಮಯವನ್ನ ಏನದ ಅಂತಾರ ನಡೆಸಿಕೊಳ್ಳುತ್ತವೆ. ಯಾವಾಗ ಏನದ ಅಂತಾರ ಈ ಒಂದು ಸಸ್ಯಗಳಲ್ಲಿ ಏನದ ಅಂತಾರ ಅನಿಲದ ವಿನಿಮಯವು ಅದು ಪತ್ರರಂಧ್ರಗಳ ಮೂಲಕ ಏನದ ಅಂತಾರ ನಡೆಯುತ್ತದೆ. ಯಾವಾಗ ಏನದ ಅಂತಾರ ರಾತ್ರಿ ಸಮಯದಲ್ಲಿ ಆ ಒಂದು ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಏನದ ಅಂತಾರ ಅಲ್ಲಿ ಬಿಡುಗಡೆ ಆಗ್ತಕ್ಕಂತ ಒಂದು ಅನಿಲ ಅಂತಾರ ಅದು ಕಾರ್ಬನ್ ಡೈಆಕ್ಸೈಡ್. ಯಾಕಂತಾರ ರಾತ್ರಿ ಸಮಯದಲ್ಲಿ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಏನದ ಅಂತ ನಡೆಯೋದಿಲ್ಲ. ಅಲ್ಲಿ ನಡೀತಕ್ಕಂತ ಅನಿಲದ ವಿನಿಮಯ ಅಥವಾ ಬಿಡುಗಡೆ ಆಗ್ತಕ್ಕಂತ ಒಂದು ಅನಿಲ ಯಾವ್ದು ಅಂತ ಕಾರ್ಬನ್ ಡೈಆಕ್ಸೈಡ್. ಅಂದ್ರೆ ಸಸ್ಯಗಳು ರಾತ್ರಿ ಸಮಯದಲ್ಲಿ ಏನ್ ಮಾಡ್ತಾ ಇರ್ತಾರ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡುಗಡೆ ಮಾಡುತ್ತವೆ. ಏಕೆಂತಂದ್ರ ಅಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅನ್ನೋದಂತ ನಡೆಯೋದಿಲ್ಲ. ಆದ್ರೆ ಅದೇ ಸಸ್ಯಗಳು ಹಗಲಿನ ಸಮಯದಲ್ಲಿ ಏನದ ಅಂತಾರ ಸೂರ್ಯನ ಬೆಳಕು, ಆ ಸೂರ್ಯನ ಬೆಳಕಿನ ಸಹಾಯದಿಂದ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸ್ತವ. ಅವಾಗ ಏನದ ಅಂತಾರ ವಾತಾವರಣಕ್ಕೆ ಏನದ ಅಂತ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತವ. ಆದ್ದರಿಂದ ಈ ಒಂದು ಅನಿಲದ ವಿನಿಮಯವನ್ನ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜೀವಿಗಳು ವಿವಿಧ ಅಂಗಗಳ ಮೂಲಕ ಏನದ ಅಂತಾರ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ಏನದ ಅಂತಾರ ಮೀನು, ಅದು ಕಿವಿರುಗಳ ಮೂಲಕ ಏನದ ಅಂತ ಉಸಿರಾಟ ಕ್ರಿಯೆಯನ್ನ ನಡೆಸ ನಡೆಸ್ತದ. ಅದೇ ರೀತಿ ಕಪ್ಪೆಗಳು ಏನದ ಅಂತಾರ ಚರ್ಮ ಮತ್ತು ಶ್ವಾಸಕೋಶಗಳ ಮೂಲಕ ಏನದ ಅಂತ ಉಸಿರಾಟ ಕ್ರಿಯೆಯನ್ನ ನಡೆಸುತ್ತವೆ.
ಈ ರೀತಿ ಏನದ ಅಂತಾರ ಬೇರೆ ಬೇರೆ ಜೀವಿಗಳು ಬೇರೆ ಬೇರೆ ವಿಧಾನದ ಮೂಲಕ ಏನದ ಅಂತ ಉಸಿರಾಟ ಕ್ರಿಯೆಯನ್ನ ನಡೆಸ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರ ಈ ಒಂದು ಮೀನು ಯಾವಾಗ ಏನದ ಅಂತಾರ ಮೀನು ನೀರಿನಲ್ಲಿರ್ತಕ್ಕಂಥ ಅಥವಾ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಏನದ ಅಂತಾರ ಬಳಸಿಕೊಳ್ತದ. ಆದ್ರ ಮನುಷ್ಯ ಅಥವಾ ಇತರ ಪ್ರಾಣಿಗಳು ಏನ್ ಮಾಡ್ತಾವ ಅಂತಾರ ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಅನ್ನ ಉಸಿರಾಟ ಕ್ರಿಯೆಗೆ ಏನದ ಅಂತಾರ ಬಳಸಿಕೊಳ್ಳುತ್ತವೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಬಿಡುಗಡೆ ಮಾಡುತ್ತವೆ. ಆ ಒಂದು ಮೀನು ಏನ್ ಮಾಡ್ತಾ ಅಂತಾರೆ ನೀರಿನಲ್ಲಿ ಕರಗಿರ್ತಕ್ಕಂಥ ಆಕ್ಸಿಜನ್ ಅನ್ನ ಬಳಸಿಕೊಳ್ಳುತ್ತ ಮತ್ತು ನೀರಿನಲ್ಲಿ ಏನದ ಅಂತ ಆಕ್ಸಿಜನ್ ಪ್ರಮಾಣ ಏನದ ಅಂತಾರ ಕಡಿಮೆ ಹೊಂದಿರತಕ್ಕಂಥದ್ದು. ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಏನದ ಅಂತಾರ ಹೆಚ್ಚಿಗಿರೋದ್ರಿಂದ ಆ ಒಂದು ಮೀನುಗಳು ನೀರಿನಲ್ಲಿ ಕರಗಿರ್ತಕ್ಕಂಥ ಆಕ್ಸಿಜನ್ ಅನ್ನು ಯಾವ ರೀತಿ ಬಳಸಿಕೊಳ್ಳುತ್ತೇವೆ ಅಂತಾರ ಬಾಯಿ ಮೂಲಕ ಆ ಒಂದು ನೀರನ್ನ ತೆಗೆದುಕೊಂಡು ಕಿವಿರುಗಳ ಮೂಲಕ ಕಿವಿರುಗಳಿಗೆ ಏನದ ಅಂತಾರ ಒತ್ತಡದಿಂದ ಕಳಿಸ್ತಾವ. ಅವಾಗ ಏನದ ಅಂತಾರ ಆ ಒಂದು ಆಕ್ಸಿಜನ್ ಅನ್ನೋದಂತ ರಕ್ತದ ಮೂಲಕ ಆ ಒಂದು ಮೀನಿನ ದೇಹಕ್ಕೆ ಏನದ ಅಂತಾರ ಸಾಗಾಣಿಕೆ ಆಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆದ್ರ ಜಲಚರ ಜೀವಿಗಳ ಉಸಿರಾಟ ದರವು ನೆಲ ಜೀವಿಗಳ ಉಸಿರಾಟ ದರಕ್ಕಿಂತ ವೇಗವಾಗಿರುತ್ತದೆ. ಏಕೆ ಅಂತ ಹೇಳಿ ಏನದ ಅಂತಾರ ಕೇಳಬಹುದು. ಏಕೆಂದ್ರೆ ಗಾಳಿಯಲ್ಲಿರುವ ಆಕ್ಸಿಜನ್ ಪ್ರಮಾಣಕ್ಕೆ ಹೋಲಿಸಿದಾಗ ನೀರಿನಲ್ಲಿರುವ ಆಕ್ಸಿಜನ್ ಪ್ರಮಾಣ ಏನದ ಅಂತಾರ ಸಾಕಷ್ಟು ಕಡಿಮೆ ಇರೋದ್ರಿಂದ, ಆದ್ದರಿಂದ ಜಲಚರ ಜೀವಿಗಳ ಉಸಿರಾಟ ದರವು ಹೆಚ್ಚಾಗಿರುತ್ತದೆ, ನೆಲಜೀವಿಗಳ ಉಸಿರಾಟ ದರವು ಏನದ ಅಂತಾರ ಕಡಿಮೆ ಆಗಿರುತ್ತದೆ. ಅಂತಾರ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಿಗಿರೋದ್ರಿಂದ ನಾವು ಉಸಿರಾಟ ಕ್ರಿಯೆಯನ್ನ ಏನ್ ಮಾಡ್ತೀವಿ ಅಂತಾರ ಸ್ವಲ್ಪ ನಿಧಾನವಾಗಿ ಏನದ ಅಂತಾರ ತೆಗೆದುಕೊಳ್ತೀವಿ. ಆದ್ರೆ ಅದೇ ಮೀನುಗಳೇನದ ಅಂತ ಉಸಿರಾಟ ಕ್ರಿಯೆ ಏನದ ಅಂತ ಬಹಳಷ್ಟು ವೇಗವಾಗಿ ಏನದ ಅಂತಾರ ತೆಗೆದುಕೊಳ್ತಾವ. ಏಕೆಂದ್ರೆ ಆ ನೀರಿನಲ್ಲಿರ್ತಕ್ಕಂಥ ಆಕ್ಸಿಜನ್ ಪ್ರಮಾಣ ಏನದ ಅಂತಾರ ಕಡಿಮೆ ಇರೋದ್ರಿಂದ. ಉದಾಹರಣೆಗೆ ಏನದ ಅಂತ ಅಕ್ವೇರಿಯಂ ಅಂತಾರ ಈ ಒಂದು ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಏನದ ಅಂತ ಮತ್ಸ್ಯಾಗಾರ ಅಂತ ಹೇಳಿ ಕರಿತೀವಿ. ಆ ಗಾಜಿನ ಪೆಟ್ಟಿಗೆಯಲ್ಲಿ ಏನದ ಅಂತಾರ ನೀರನ್ನ ಹಾಕಿ ಅದ್ರಾಗ ಏನದ ಅಂತಾರ ಸ್ವಲ್ಪ ಮೀನುಗಳನ್ನ ಬಿಡ್ತಾರೆ. ಆ ಮೀನುಗಳ ಉಸಿರಾಟ ದರವನ್ನ ನಾವೇನದ ಅಂತಾರ ನೋಡಿದಾಗ ಆ ಬಾಯಿ ತೆರಿತಕ್ಕಂತ ಮತ್ತು ಮುಸ್ತಕ್ಕಂಥದನ್ನ ನೋಡಿದಾಗ ಬಹಳಷ್ಟು ವೇಗವಾಗಿ ಏನದ ಅಂತಾರ ಮಾಡ್ತಾವ. ಯಾಕಂತಾರ ಬಾಯಿ ಮೂಲಕ ನೀರನ್ನ ತೆಗೆದುಕೊಂಡು ಒತ್ತಡದಿಂದ ಕಿವಿಗಳ ಮೂಲಕ ಕಿವಿರುಗಳ ಮೂಲಕ ಕಳಿಸಿದಾಗ ಆ ಕಿವಿರುಗಳೇನ್ ಮಾಡ್ತಾವ ಅಂತಾರ ಆ ನೀರಿನಲ್ಲಿ ಕರಗಿರ್ತಕ್ಕಂತ ಆಕ್ಸಿಜನ್ ಅನ್ನು ತೆಗೆದುಕೊಂಡು ರಕ್ತದ ಸಹಾಯದಿಂದ ದೇಹದ ಪ್ರತಿಯೊಂದು ಭಾಗಕ್ಕೆ ಏನದ ಅಂತಾರ ಸಾಗಾಣಿಕೆ ಮಾಡ್ತಾವ. ಆದ್ದರಿಂದ ಅವುಗಳ ಉಸಿರಾಟ ದರ ಏನದ ಅಂತಾರ ಹೆಚ್ಚಿಗಿರ್ತದ. ನೆಲಜೀವಿಗಳ ಉಸಿರಾಟ ದರ ಏನದ ಅಂತಾರ ಕಡಿಮೆ ಆಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.